ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾ ಜನ ಕಾಯ್ತಾ ಇರುವಂತಹ ಹಾಗೂ ನಿಮ್ಮೆಲ್ಲರ ಫೇವ್ರೆಟ್ ಸೆಕ್ಟರ್ ಆಗಿರುವಂತಹ ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳ ಇವತ್ತಿನ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ರೈಲ್ವೆ ಸ್ಟಾಕ್ಗಳಲ್ಲಿ ರಾಕೆಟ್ ಸ್ಪೀಡ್ ರ್ಯಾಲಿ ಕಂಡು ಬಂತು. ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳು ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಇದರ ಹಿಂದಿನ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಏನಂದ್ರೆ, ಈಗ ಈ ಸ್ಟಾಕ್ ಗಳನ್ನ ಬೈ ಮಾಡಬಹುದಾ? ಇದು ಆಲ್ವೇಸ್ ಬರುವಂತ ಪ್ರಶ್ನೆ. ಅದಕ್ಕೂ ಕೂಡ ಉತ್ತರ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೇ ಬಿ ನಿಮ್ಮ ಪ್ರಶ್ನೆಗಳಿಗೆ ಹಾಗೂ ನಿಮ್ಮಲ್ಲಿರುವಂತಹ ಡೌಟ್ಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಬಹುದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಎಲ್ಲ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಹೋಗೋಣ. ಅದರ ನಂತರ ಇವುಗಳ ರ್ಯಾಲಿ ಹಿಂದಿನ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ನಂತರ ಈಗ ಬೈ ಮಾಡಬಹುದಾ, ಈ ಪ್ರಶ್ನೆಗೂ ಕೂಡ ಉತ್ತರ ಕಂಡುಕೊಳ್ಳೋಣ. ಮೊದಲನೇದಾಗಿ ಆರ್ ವಿ ಎನ್ ಎಲ್ ಇವತ್ತು ನೋಡಬಹುದು, ಕೊನೆಯಲ್ಲಿ ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ನಾರ್ಮಲ್ ಆಗಿತ್ತು ಅಂತ ಅಪ್ ಏನಾಗ್ಲಿಲ್ಲ. ಆದ್ರೆ ಅದರ ನಂತರ ಕಂಟಿನ್ಯೂಸ್ ಈ ಸ್ಟಾಕ್ ಅಲ್ಲಿ ಬೈಯಿಂಗ್ ಕಂಡು ಬಂದಿದೆ. ಇವತ್ತು ಈ ಸ್ಟಾಕ್ ಅನ್ನ ಸೆಲ್ ಮಾಡಿದವರೇ ದಡ್ರು ಅಂತ ಹೇಳ್ಬೇಕು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ ಇವತ್ತು ಕೊಟ್ಟಿದೆ. ಕಂಟಿನ್ಯೂಸ್ ಮೇಲೆ ಹೋಗಿ ಕೊನೆಯಲ್ಲಿ ಸೆಲ್ಲರ್ಸೇ ಇಲ್ಲ, ಎಲ್ಲ ಬೈಯರ್ಸೇ. ಆ ಲೆವೆಲ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ next I R F C, ಇಲ್ಲೂ ಕೂಡ ನೋಡಬಹುದು, ಟೆನ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ I R F C ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಕೊನೆಯಲ್ಲಿ. ಸೊ ಇಲ್ಲೂ ಕೂಡ ಸೇಮ್ ನಾರ್ಮಲ್ ಓಪನಿಂಗ್, ಅದರ ನಂತರ ಕಂಟಿನ್ಯೂಸ್ ರ್ಯಾಲಿ. ಸೊ ಕೊನೆಯಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹತ್ತು ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಇರ್ಕಾನ್ ಇಂಟರ್ನ್ಯಾಷನಲ್ ನೋಡಬಹುದು, ಇಲ್ಲೂ ಕೂಡ ಹನ್ನೊಂದೂವರೆ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೇಮ್ ಫ್ಲಾಟ್ ಓಪನಿಂಗ್, ಅದರ ನಂತರ ಭರ್ಜರಿ ರ್ಯಾಲಿ. ಇಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ರೈಲ್ ಟೆಲ್ ನೋಡಬಹುದು, ಇಲ್ಲೂ ಕೂಡ ಆರೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಸೇಮ್ ಆಲ್ಮೋಸ್ಟ್ ಎಲ್ಲ ಷೇರುಗಳಲ್ಲೂ ಕೂಡ ಒಂದೇ ರೀತಿಯ ಚಾರ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ರೈಟ್ಸ್ ಲಿಮಿಟೆಡ್, ಇಲ್ಲೂ ಕೂಡ ಆರೂವರೆ ಪರ್ಸೆಂಟ್. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜುಪಿಟರ್ ವ್ಯಾಗನ್ಸ್, ಇಲ್ಲಿ ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಿಟಾಗರ್ ರೈಲ್ ಸಿಸ್ಟಮ್ಸ್ ನೋಡಬಹುದು, ಐದು ಪರ್ಸೆಂಟ್. ಸೊ ಇಲ್ಲೂ ಕೂಡ ಒಳ್ಳೆ performance. Next Texmaco rail and engineering ನೋಡಬಹುದು, ಎಂಟು ಪರ್ಸೆಂಟ್ ರ್ಯಾಲಿ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕಂಟೈನರ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಥವಾ ಕಾನ್ಕಾರ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಇತ್ತು, ಕೊನೆಯಲ್ಲಿ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಸೊ ಇನ್ನೇನು ಕ್ಲೋಸ್ ಆಗೋ ಟೈಮ್ಗೆ. ಹಾಗೆ ಬಿ ಎಂ ಎಲ್ ನೋಡಬಹುದು, ಇಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಹತ್ತತ್ರ ರ್ಯಾಲಿ ಕಂಡು ಬಂದಿದೆ. Next I R C T C ನಲ್ಲೂ ಕೂಡ ನೋಡಬಹುದು, ಆರು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಬಿ ಎಚ್ ಎಲ್, ಇದು ಕೂಡ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಇಲ್ಲೂ ಕೂಡ ನೋಡಬಹುದು, ಹತ್ತತ್ರ ಐದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಓರಿಯೆಂಟಲ್ ರೈಲ್ ಇನ್ಫ್ರಾ, ಇಲ್ಲೂ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ನೆಕ್ಸ್ಟ್ ರಾಮಕೃಷ್ಣ ಫೋರ್ಜಿಂಗ್ಸ್, ಇದು ಕೂಡ ರೈಲ್ವೆ ಸೆಕ್ಟರ್ ಅಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ.
ಹಾಗೆ ಈ ಕಂಪನಿಯ ರಿಸಲ್ಟ್ ಕೂಡ ಬಂದಿತ್ತು ನಿನ್ನೆ. ಓವರ್ ಆಲ್ ಇವತ್ತು ಇಲ್ಲೂ ಕೂಡ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಆಲ್ಮೋಸ್ಟ್ ಸ್ಟಾಕ್ಗಳು ಇವತ್ತು ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡಿದೆ. ಸೊ ಇದರ ಹಿಂದಿನ ಕಾರಣ ಏನು? ನಾನು ಲಾಸ್ಟ್ ವೀಕ್ ಅಲ್ಲಿ ಈಗಾಗಲೇ ಒಂದು ಪಾಯಿಂಟ್ ಮೆನ್ಷನ್ ಮಾಡಿದ್ದೆ. ಹಾಗೆ ಮೊನ್ನೆ ಸೇಮ್ ಅಗೇನ್ ಇದೇ ರೀತಿಯ ಒಂದು ವಿಡಿಯೋನ ಕವರ್ ಮಾಡಿದ್ದೆ. ನೋಡಬಹುದು ನೀವು ಇಲ್ಲಿ ರೈಲ್ವೆ ಷೇರುಗಳ ಭರ್ಜರಿ ರ್ಯಾಲಿ. ಈ ವಿಡಿಯೋದಲ್ಲೂ ಕೂಡ ಒಂದು ವಿಚಾರವನ್ನ ಮೆನ್ಷನ್ ಮಾಡಿದ್ದೆ. ಸೊ ಇವತ್ತಿನ ರ್ಯಾಲಿಗೂ ಕೂಡ ಇದೇ ಕಾರಣ. ಏನದು ಅಂತ ನೋಡೋದಾದ್ರೆ ಬಜೆಟ್ ಟ್ವೆಂಟಿ ಟ್ವೆಂಟಿ ಫೋರ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಇರುತ್ತೆ. ಸೊ ಬಜೆಟ್ ಅಲ್ಲಿ ಈಗಾಗಲೇ ಸಾಕಷ್ಟು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಬರ್ತಿದೆ. ಸೊ ರೈಲ್ವೆಗೂ ಕೂಡ ದೊಡ್ಡ ಮಟ್ಟದ ಕ್ಯಾಪೆಕ್ಸ್ ಅನ್ನ ಸರ್ಕಾರ ಅನೌನ್ಸ್ ಮಾಡಬಹುದು ಅನ್ನೋದು ಎಲ್ಲರ ಎಕ್ಸ್ಪೆಕ್ಟೇಷನ್ ಆಗಿದೆ. ಯಾಕಂದ್ರೆ ಈಗಿನ ಸರ್ಕಾರ ಅಂತೂ ಇನ್ಫ್ರಾಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಸೊ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದ್ರೆ ಮಾತ್ರ ದೇಶ ಬೆಳಿಲಿಕ್ಕೆ ಸಾಧ್ಯ. ಏನು five trillion six trillion economy ಅಂತ ಹೇಳ್ತಾರೆ, ಅದು ಬೆಳಿಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ಇನ್ಫ್ರಾ ಚೆನ್ನಾಗಿರ್ಬೇಕು. ನೀವು ಯಾವುದೇ ಡೆವಲಪ್ಡ್ ಕಂಟ್ರಿಯನ್ನ ನೋಡಿ, ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಅವರ ಲೆವೆಲ್ಗೆ ಬೆಳಿಬೇಕು ಅಂತಂದ್ರೆ ಅಬ್ವಿಯಸ್ಲಿ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಾವು ಬೆಳೆಸಬೇಕಾಗುತ್ತೆ, ಅದನ್ನ ಚೆನ್ನಾಗಿ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ಆ ಸೆಕ್ಟರ್ ಅಲ್ಲಿ ತುಂಬಾನೇ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ, ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ಈಗಲೂ ಕೂಡ ಇದಕ್ಕೆ ತುಂಬಾ ಒತ್ತನ್ನ ಕೊಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಅದೇ ಕಾರಣಕ್ಕೆ ಈಗ ಎಸ್ಪೆಷಲಿ ಈ ಸ್ಟಾಕ್ ಗಳ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, This is because many analysts are of the opinion that the government is likely to announce increased capital expenditure for the Indian Railways driven by its emphasis on infrastructure development. ಇಲ್ಲಿ ನೋಡಬಹುದು, Vishal Periwal, sector analyst infra at I D B I Capital. I D B I Capital sector analyst ಆಗಿರುವಂತಹ ವಿಶಾಲ್ ಪೆರಿವಾಲ್ ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. Railway stocks have experienced notable upswings in anticipation of the upcoming budget. There is a prevailing expectation of a substantial budgetary allocation for the sector. So ಹಾಗೆ ಇನ್ನೂ ಕೆಲವು ಮಾತುಗಳನ್ನು ಹೇಳ್ತಾರೆ, ನೋಡಬಹುದು. The upward trend is not limited to the railway sector alone. Stock of the public sector undertaking ಅಂದ್ರೆ ಪಿ ಎಸ್ ಯು ಕಂಪನಿಗಳು, ಇದಕ್ಕೆ ಸಂಬಂಧಪಟ್ಟಂತೆ various sectors are expected to continue gaining traction in anticipation of the heightened allocation towards infrastructure in the upcoming budget. So almost ಇನ್ಫ್ರಾಗೆ ಸಂಬಂಧಪಟ್ಟಂತ ಪ್ರತಿ ಸೆಕ್ಟರ್ ಕೂಡ ಅಥವಾ ಸ್ಟಾಕ್ ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳಿದೆ, ಎಸ್ಪೆಷಲಿ ಗವರ್ನಮೆಂಟ್ ಕಂಪನೀಸ್. ಹಾಗಂತ ಪ್ರೈವೇಟ್ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ಲ ಅಂತಲ್ಲ, ಬಟ್ ಮೇಜರ್ ಪುಷ್ ಕಾಣ್ತಾ ಇರೋದು ಸರ್ಕಾರಿ ಕಂಪನಿಗಳಲ್ಲಿ. ಈಗ ಸರ್ಕಾರಿ ಕಂಪನಿಗಳು ಕೂಡ ಪ್ರೈವೇಟ್ ಕಂಪನಿಗಳ ಲೆವೆಲ್ಗೆ ಬಿಸ್ನೆಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾವೆ. ಎಷ್ಟೋ ಪ್ರಾಜೆಕ್ಟ್ ಗಳನ್ನ ಸರ್ಕಾರಿ ಕಂಪನಿಗಳೇ ತಗೊಳ್ತಿದ್ದಾವೆ ಸರ್ಕಾರದಿಂದ. ಯಾಕಂದ್ರೆ ಎಲ್ಲಾನು ಕೂಡ ಬಿಡ್ಡಿಂಗ್ ಪ್ರೊಸೀಜರ್ ಮೂಲಕ ನಡೆಯುತ್ತೆ. ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಯಾರು ಲೋಯೆಸ್ಟ್ ಬಿಡ್ಡರ್ ಆಗ್ತಾರೋ ಅವ್ರುಗಳಿಗೆ ಪ್ರಾಜೆಕ್ಟ್ ಗಳು ಸಿಗುತ್ತೆ. ಅದು ಪ್ರೈವೇಟ್ ಆದ್ರೂ ಆಗ್ಬೋದು, ಸರ್ಕಾರದ ಕಂಪನಿ ಆದ್ರೂ ಆಗ್ಬೋದು. ಸೊ ಹಾಗಾಗಿ ಈ ಸೆಕ್ಟರ್ ಅಲ್ಲಿ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗಿದೆ. ಜೊತೆಗೆ ಇವುಗಳ ವ್ಯಾಲ್ಯೂಯೇಷನ್ ಕೂಡ ಇವುಗಳ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಾ ಇದೆ. ಭರ್ಜರಿ ಪರ್ಫಾರ್ಮೆನ್ಸ್ ನ ನಂತರ ಕೂಡ ಎಷ್ಟೋ ಕಂಪನಿಗಳು ಈಗಲೂ ಕೂಡ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ತಾರೆ. ಸೊ ಅದು ಕೂಡ ಪಾಸಿಟಿವ್ ಪಾಯಿಂಟ್ ಆಗಿದೆ ಈ ಕಂಪನಿಗಳಿಗೆ.
ಜೊತೆಗೆ ನೋಡಬಹುದು, the government's proactive measure in enhancing accountability for growth in P S U companies have garnered investors confidence. So ಖಂಡಿತ ಸರ್ಕಾರ ತಗೊಳ್ತಿರುವಂತ ಸಾಕಷ್ಟು ಮೆಜರ್ಸ್ ಇನ್ವೆಸ್ಟರ್ ಗಳ ಕಾನ್ಫಿಡೆನ್ಸ್ ಅನ್ನ ಜಾಸ್ತಿ ಮಾಡಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಲಾಸ್ಟ್ ಇಯರ್ ನರೇಂದ್ರ ಮೋದಿ ಅವರು ಪಾರ್ಲಿಮೆಂಟ್ ಅಲ್ಲಿ ಒಂದು ಮಾತನ್ನ ಹೇಳಿದ್ರು, ಇನ್ವೆಸ್ಟರ್ಸ್ ಪಿ ಎಸ್ ಯು ಮೇಲೆ ಬೆಟ್ ಮಾಡಿ, ಅಂದ್ರೆ ಪಿ ಎಸ್ ಯು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ, ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ. ಸೊ ನಾನು ಅದ್ರ ಬಗ್ಗೆ ವಿಡಿಯೋನು ಕೂಡ ಕವರ್ ಮಾಡಿದ್ದೆ, ನರೇಂದ್ರ ಮೋದಿ ಅವರಿಂದ ಇನ್ವೆಸ್ಟರ್ಸ್ ಗೆ ಕಿವಿ ಮಾತು ಅಂತ. ಸೊ ಅದೀಗ ನಿಜ ಆಗ್ತಿದೆ ಅಂತ ಹೇಳ್ಬೋದು ninety percent of the P S U ಕಂಪನಿಗಳಲ್ಲಿ. ಒಂದು ಕಾಲದಲ್ಲಿ ಪಿ ಎಸ್ ಯು ಕಂಪನಿಗಳನ್ನ ದೂರ ಇಟ್ಟಿದ್ದರು ಇನ್ವೆಸ್ಟರ್ಸ್, ಇನ್ಕ್ಲೂಡಿಂಗ್ ಮೀ. ನಾನೇನು ಅದಕ್ಕೆ ಹೊರತಲ್ಲ. ಕಾರಣ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಹಾಗಾಗಿ ಲಾಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ಅವುಗಳ ಭವಿಷ್ಯ ಬದಲಾಗಿದೆ, ಅದು ಬೇರೆ ವಿಚಾರ. ಆದ್ರೆ ಅದರ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅಂತ ಗ್ರೇಟ್ ರಿಟರ್ನ್ಸ್ ಜನರೇಟ್ ಆಗಿರ್ಲಿಲ್ಲ, ವೆಲ್ತ್ ಕೂಡ ಜನರೇಟ್ ಆಗಿರ್ಲಿಲ್ಲ. ಹಾಗಾಗಿ ಆದ್ರೆ ಈಗ ಬದಲಾದ ಸನ್ನಿವೇಶದಲ್ಲಿ ಖಂಡಿತ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಸೊ ನಾನು ಕೂಡ ಅದಕ್ಕೆ ಸಾಕ್ಷಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನಗೂ ಕೂಡ ಭರ್ಜರಿ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿರುವಂತಹ ಇತ್ತೀಚಿನ ಕಂಪನಿಗಳು ಅಂದ್ರೆ ಅವು ಪಿ ಎಸ್ ಯು ಕಂಪನಿಗಳೇ. ಆರ್ ವಿ ಎನ್ ಎಲ್ ಆಗ್ಬೋದು, I R F C ಆಗ್ಬೋದು, R E C, P F C, ಇವೇ ಬೆಸ್ಟ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿರುವಂತವು. ಸೊ ಎಲ್ಲ ಕೂಡ ಸರ್ಕಾರಿ ಕಂಪನಿಗಳು. ಸೊ ಇದು ಮೇಜರ್ ರೀಸನ್ ಸ್ಟಾಕ್ ಗಳ ರ್ಯಾಲಿಗೆ. ಹಾಗೆ ಲಾಸ್ಟ್ ಇಯರ್ ಬಜೆಟ್ ಇಂದ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅನ್ನೋದ್ರ ಬಗ್ಗೆ ಒಂದು ಡೇಟಾ ಇದೆ, ನೋಡ್ಬೋದು ನೀವು ಇಲ್ಲಿ. ಬಜೆಟ್ ಟು ಬಜೆಟ್ ಪರ್ಫಾರ್ಮೆನ್ಸ್ ಎಲ್ಲ ರೈಲ್ವೆ ಕಂಪನಿಗಳೇ ಇಲ್ಲಿರೋವು. ಇದು ಎರಡ್ ಸಾವಿರದ ಇಪ್ಪತ್ತೊಂದರ ಪರ್ಫಾರ್ಮೆನ್ಸ್, ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು, ಇದು ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕು ಕರೆಂಟ್ ಇಯರ್. ತೀತಾಗರ್ ರೈಲ್ ಸಿಸ್ಟಮ್ ನೋಡಬಹುದು, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹಂಡ್ರೆಡ್ ಅಂಡ್ ನೈನ್ ಪರ್ಸೆಂಟ್, ಇಪ್ಪತ್ತೆರಡು ಇಪ್ಪತ್ಮೂರು ನೈಂಟಿ ತ್ರೀ ಪರ್ಸೆಂಟ್, ಈಗ ತ್ರೀ ಏಯ್ಟಿ ಟೂ ಪರ್ಸೆಂಟ್ ಈ ಒಂದು ವರ್ಷದಲ್ಲಿ. ಓರಿಯೆಂಟಲ್ ರೈಲ್ ಇನ್ಫ್ರಾ ಮುನ್ನೂರ ಅರವತ್ತೇಳು ಪರ್ಸೆಂಟ್, ಲಾಸ್ಟ್ ಇಯರ್ ಮೈನಸ್ ಐವತ್ತಾರು ಪರ್ಸೆಂಟ್, ಅದಕ್ಕೆ ಮುಂಚೆ ಒನ್ ಫಿಫ್ಟಿ ಪರ್ಸೆಂಟ್. ಸೊ ಈ ರೀತಿ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ. ಸೊ ಎಲ್ಲ ಕಂಪನಿಗಳು ನೋಡಬಹುದು ನೀವು ಇಲ್ಲಿ. ಇರ್ಕಾನ್ ಇಂಟರ್ನ್ಯಾಷನಲ್ ಆಗ್ಬೋದು, Jupiter Wagons, RailTel, Ramakrishna Forging, Rail Vikas Nigam Limited, B M L, RITES, I R C T C, Concor. So ಎಲ್ಲ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. I R C T C ಮಾತ್ರ last year minus twenty six ಆಗಿತ್ತು, ಬಿ ಎಂ ಎಲ್ ಕೂಡ ಮೈನಸ್ ಟ್ವೆಂಟಿ ಟೂ. ಸೊ ಈ ಮೂರು ಸ್ಟಾಕ್ ಗಳು ಮಾತ್ರ ಟ್ವೆಂಟಿ ಟೂ ಟ್ವೆಂಟಿ ತ್ರೀ ನಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೊಟ್ಟಿದ್ದಾವೆ. ಉಳಿದಂತೆ ಎಲ್ಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾವೆ. ಎಸ್ಪೆಷಲಿ ಈ ವರ್ಷ ಅಂತೂ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿರೋರ ಜೀವನ ಬದಲಾಗಿದೆ. ಯಾರೆಲ್ಲ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು ಖಂಡಿತ ಅವ್ರ ಲೈಫ್ ಚೇಂಜ್ ಆಗಿರೋಂಥ ಗ್ಯಾರಂಟಿ. ಬಟ್ ಯಾವುದೋ ಒಂದು ಸೆಕ್ಟರ್ ಅಲ್ಲಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡೋದು ರಿಸ್ಕಿ, ಯಾಕಂದ್ರೆ ಯಾವಾಗ್ಲೂ ಇದೇ ರೀತಿ ಪರ್ಫಾರ್ಮೆನ್ಸ್ ಇರೋದಿಲ್ಲ. ಸೊ ನಾವು ಅದನ್ನು ಕೂಡ ತಿಳ್ಕೊಂಡಿರ್ಬೇಕಾಗುತ್ತೆ. ಯಾವುದೋ ಮಧ್ಯೆ ಒಂದು ವರ್ಷ ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಅದು ಪ್ರತಿ ವರ್ಷ ಕೂಡ ಹಾಗೆ ಇರೋದಿಲ್ಲ. ಹಾಗಾಗಿ ಒಂದೇ ಸೆಕ್ಟರ್ ಅಲ್ಲಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ರಿಸ್ಕಿ, ಆ ತಪ್ಪನ್ನ ಮಾಡಬೇಡಿ, ಡೈವರ್ಸಿಫೈಡ್ ಇರಲಿ. ಈಗ ಫೈನಲ್ ತುಂಬಾ ಜನ ಕಾಯ್ತಿರೋಂತ ವಿಷಯಕ್ಕೆ ಬರೋಣ. ಈ ಸ್ಟಾಕ್ ಗಳನ್ನ ಈಗ ಬೈ ಮಾಡಬಹುದಾ? ಇದು ಎಲ್ರಿಗೂ ಬರೋ ಅಂತ ಪ್ರಶ್ನೆ. ನಮ್ಮ ಹತ್ರ ಸ್ಟಾಕ್ ಇದ್ರೂ ಕೂಡ ಮತ್ತೆ ಆಡ್ ಮಾಡ್ಬೋದಾ? ಇದು ಕೂಡ ಡೌಟ್ ಇರುತ್ತೆ ನಮ್ಗೆ. ಎಸ್ಪೆಷಲಿ ಈ ರೀತಿಯ ಮೌತ್ ವಾಟರಿಂಗ್ ರ್ಯಾಲಿಯಲ್ಲಿ ಖಂಡಿತ ಎಲ್ರಿಗೂ ಬಂದೇ ಬರುತ್ತೆ ಮನ್ಸಲ್ಲಿ, ಇನ್ನಷ್ಟು ಬೈ ಮಾಡ್ಬೋದಾ ಅಂತ. ಈ ರೀತಿ ರ್ಯಾಲಿ ನೋಡ್ತಾ ಇದ್ರೆ ಹೇಗೆ ಮಾವಿನಕಾಯನ್ನ ಹೊಡೆದು ಮುಂದೆ ಇಟ್ಕೊಂಡಾಗ ಬಾಯಲ್ಲಿ ನೀರುರುತ್ತಾ ಆಗ ಅನಿಸ್ತಾ ಇರುತ್ತೆ. ಸೊ ಈ ಪ್ರಶ್ನೆಗೆ ಉತ್ತರ ನಾವು ಕಂಡುಕೊಳ್ಳೋದಾದ್ರೆ, ಸೊ ಕರೆಂಟ್ ಲೆವೆಲ್ ಅಲ್ಲಿ ಎಂಟರ್ ಆಗೋದು ಖಂಡಿತ ರಿಸ್ಕಿ ಇದೆ. ಆದ್ರೆ ಈ ರಿಸ್ಕ್ ಅನ್ನ ನಾವು ಕಡಿಮೆ ಮಾಡ್ಕೊಂಡು ಎಂಟರ್ ಆಗೋದಾದ್ರೆ ಖಂಡಿತ ಅದಕ್ಕೆ ಅವಕಾಶ ಇದೆ. ಸೊ ಹಾಗಾದ್ರೆ ರಿಸ್ಕ್ ಅನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬಹುದು? ಸೊ ಮೊದಲಿಗೆ ರಿಸ್ಕ್ ಯಾಕೆ ಅಂತಂದ್ರೆ, ಭರ್ಜರಿ ರ್ಯಾಲಿಯ ನಂತರ ಎಲ್ಲಿಂದನೋ ಒಂದ್ ಕಡೆಯಿಂದ ಪ್ರಾಫಿಟ್ ಬುಕಿಂಗ್ ಕಂಡು ಬರುತ್ತೆ. ಅದು ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ ಅಲ್ಲೇ ಕಂಡು ಬರ್ಬೋದು, ಅಂದ್ರೆ ನಾಳೆ ಅಥವಾ ಸೋಮವಾರನೇ ಕಂಡು ಬರ್ಬೋದು, ಅಥವಾ ಒಂದ್ ವಾರ ಬಿಟ್ಟು ಕಂಡು ಬರ್ಬೋದು, ಅಥವಾ ಒಂದ್ ತಿಂಗಳು ಬಿಟ್ಟು ಕೂಡ ಬರ್ಬೋದು. ಇದು ಯಾವಾಗ ಅಂತ ಖಂಡಿತ ಯಾರಿಗೂ ಗೊತ್ತಿಲ್ಲ. ಬಟ್ ಪ್ರಾಫಿಟ್ ಬುಕಿಂಗ್ ಅಂತೂ ಬರೋದು ಸತ್ಯ. ಹೈಯಿಂದ ಸ್ಟಾಕ್ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಪರ್ಸೆಂಟ್ ಡೌನ್ ಆಗ್ಬೋದು ಎಲ್ಲ ಸ್ಟಾಕ್ಗಳು ಕೂಡ. ಸೊ ಈ ರಿಸ್ಕ್ ಅನ್ನ ನಾವು ಕಡಿಮೆ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಒಂದು ಸ್ಟ್ರಾಟಜಿಯನ್ನ ನಾವು ಬಳಸಬೇಕಾಗುತ್ತೆ. ಯಾಕಂದ್ರೆ ಈಗ ನಾವು ಬೈ ಮಾಡದೇ ಇದ್ರೆ ಇನ್ನು ಮೇಲೆ ಹೋದ್ರೆ ನಮ್ಗೆ ಬೇಜಾರಾಗುತ್ತೆ. ಸೊ ಬೈ ಮಾಡಿದ್ಮೇಲೆ ಕೆಳಗಡೆ ಹೋದ್ರೆ ಆಗ್ಲೂ ಬೇಜಾರಾಗುತ್ತೆ. ಸೊ ಎರಡು ಆಗದೆ ಇರೋ ತರ ಮಧ್ಯದ ಡಿಸಿಷನ್ ಅಂತಂದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಟ್ರಾಂಚೆಸ್ ಅಲ್ಲಿ ಮಾಡೋದು, ಅಂದ್ರೆ ಭಾಗಗಳಲ್ಲಿ. ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ ಒಂದು ಲಕ್ಷ ಇದೆ, ನಾವು ಯಾವ್ದೋ ಒಂದು ರೈಲ್ವೆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದನ್ನ ನೀವು ನಾಲ್ಕು ಭಾಗಗಳಲ್ಲಿ ಡಿವೈಡ್ ಮಾಡ್ಕೊಳ್ಳಿ. ಆಗ ಎಷ್ಟಾಗುತ್ತೆ? Twenty five, twenty five, twenty five, twenty five ಆಗುತ್ತೆ. ಅಥವಾ ನೀವು ಐದು ಭಾಗ ಬೇಕಾದ್ರೂ ಮಾಡ್ಕೊಳ್ಬಹುದು, ಟ್ವೆಂಟಿ ತೌಸಂಡ್ ಈಚ್. ಸೊ ಅದು ನಿಮ್ಗೆ ಬಿಟ್ಟದ್ದು. ಸೊ ಹೀಗೆ ಡಿವೈಡ್ ಮಾಡ್ಕೊಂಡು ಫಸ್ಟ್ one twenty five thousand invest ಮಾಡೋದು, ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದು, ವೆಯ್ಟ್ ಮಾಡೋದು, ಸ್ಟಾಕ್ಗಳ ಮೇಲೆ ಹೋಗ್ತಾವ ಕೆಳಗಡೆ ಹೋಗ್ತಾವ ಅಂತ. ಇನ್ ಕೇಸ್ ನಾವು ಇನ್ವೆಸ್ಟ್ ಮಾಡಿದ್ದಕ್ಕಿಂತ ಕೆಳಗಡೆ ಒಂದು ಹತ್ತು ಪರ್ಸೆಂಟ್ ಬಂತು ಅಂದ್ಕೊಳ್ಳಿ, ಸೊ ಆಗ ಮತ್ತೆ ಇನ್ನೊಂದು ಟ್ವೆಂಟಿ ಫೈವ್ ತೌಸಂಡ್ ಇನ್ವೆಸ್ಟ್ ಮಾಡೋದು. ಇನ್ ಕೇಸ್ ಇನ್ನೂ ಕೆಳಗಡೆ ಹೋಯ್ತು, ಆಗ ಅಗೈನ್ ಮತ್ತೆ ಬೈ ಮಾಡೋದು. ಈ ರೀತಿ ಸ್ಟ್ರಾಟಜಿಯನ್ನ ನಾವು ಬಳಸಬೇಕು. ಹಾಗೆ ಇನ್ ಕೇಸ್ ಸ್ಟಾಕ್ ಕೆಳಗಡೆ ಬರ್ಲಿಲ್ಲ, ಮೇಲಕ್ಕೆ ಹೋಯ್ತು, ಈಗಾಗಲೇ ನೀವು ಟ್ವೆಂಟಿ ಫೈವ್ ತೌಸಂಡ್ ಇನ್ವೆಸ್ಟ್ ಮಾಡಿದಿರಿ, ವೆಯ್ಟ್ ಮಾಡಿ ಮತ್ತೆ ಬೈ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ನೆಕ್ಸ್ಟ್ ಬಜೆಟ್ ಗಾಗಿ ವೆಯ್ಟ್ ಮಾಡ್ಬೇಕಾಗುತ್ತೆ. ಬಜೆಟ್ ನಂತರ ಯಾವ ಸುದ್ದಿಗಳು ಬರುತ್ತೆ ಅಥವಾ ಪಾಸಿಟಿವ್ ನ್ಯೂಸೇ ಬಂತು ಬಜೆಟ್ ದಿನ ಅಂದ್ರು ಅವತ್ತು ಅಗೈನ್ ನೀವು ಬೈ ಮಾಡ್ಬೋದು. ಅಗೈನ್ ಅವಾಗ್ಲೂ ಕೂಡ ಅಷ್ಟೇ, ಇರೋದೆಲ್ಲವನ್ನು ಕೂಡ ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು. ಮತ್ತೆ ಟ್ವೆಂಟಿ ಫೈವ್ ಅಷ್ಟೇ, ಯಾಕೆಂದ್ರೆ ಕರೆಕ್ಷನ್ ಬಂದೇ ಬರುತ್ತೆ ಇವತ್ತಲ್ಲ ನಾಳೆ, ಆದ್ರೆ ಅದು ಯಾವಾಗ ಅಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಹತ್ರ ಕ್ಯಾಪಿಟಲ್ ಇರಬೇಕು ಸ್ವಲ್ಪನಾದ್ರೂ. ಸೊ ರಿಸ್ಕ್ ತಕೊಳ್ಳೋರು ಈ ರೀತಿ ಸ್ಟ್ರಾಟಜಿಯನ್ನ ಬಳಸಬಹುದು. ಖಂಡಿತ ಇರೋ ಬರೋದನ್ನೆಲ್ಲ ಎಸ್ಪೆಷಲಿ ಈ ಲೆವೆಲ್ ಅಲ್ಲಿ ಇನ್ವೆಸ್ಟ್ ಮಾಡಿ ಕೂತ್ಕೊಳ್ಳೋದು ರೈಟ್ ಡಿಸಿಷನ್ ಆಗೋದಿಲ್ಲ. ಸೊ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಅಂದ್ರೆ ನಿಮ್ಮ ಹತ್ರ ಇರುವಂತ ಕ್ಯಾಪಿಟಲ್ ಅನ್ನ ಡಿವೈಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೆಟರ್ ಅನ್ಸುತ್ತೋ ಅಷ್ಟು ಎರಡು ಭಾಗ ಮಾಡ್ಕೋಬಹುದು, ಮೂರ್ ಮಾಡ್ಕೊಳ್ಬಹುದು, ನಾಲ್ಕು ಮಾಡ್ಕೊಳ್ಬಹುದು. ಈ ರೀತಿ ಡಿವೈಡ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬೇಕಾಗುತ್ತೆ. ಯಾಕಂದ್ರೆ ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ R V N L. In case one year chart ಅನ್ನ ನೀವು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡ್ ಒಂದು ಸಡನ್ ರ್ಯಾಲಿ ಬರುತ್ತೆ, ಒಂದಷ್ಟು ದಿನ ಶಾಂತವಾಗಿ ಟ್ರೇಡ್ ಆಗುತ್ತೆ, ಮತ್ತೊಂದು ಸಡನ್ ರ್ಯಾಲಿ, ಮತ್ತೊಂದಷ್ಟು ದಿನ ಶಾಂತವಾಗಿ ಟ್ರೇಡ್ ಆಗುತ್ತೆ, ಮತ್ತೆ ಒಂದು ಸಡನ್ ರ್ಯಾಲಿ, ಈ ರೀತಿ ಮೂವ್ ಆಗುತ್ತೆ. ಇದನ್ನ ನಾವು ಇವನ್ I R F C ನಲ್ಲೂ ಕೂಡ ಸೇಮ್ ಪ್ಯಾಟರ್ನ್ ಅನ್ನ ನೋಡಬಹುದು. I R F C ನಾನು ಈಗ ಓಪನ್ ಮಾಡಿದೀನಿ, ಒನ್ ಇಯರ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಸೇಮ್ ನಾರ್ಮಲ್ ಆಗಿರುತ್ತೆ, ಒಂದು ಸಡನ್ ಜಂಪ್ ಬರುತ್ತೆ ಇಲ್ಲಿ ನೋಡಬಹುದು, ಮತ್ತೆ ನಾರ್ಮಲ್ ಆಗಿರುತ್ತೆ, ಮತ್ತೆ ಒಂದು ಸಡನ್ ಜಂಪ್, ಇಲ್ಲೊಂದಷ್ಟು ದಿನ ನಾರ್ಮಲ್, ಮತ್ತೆ ಜಂಪ್, ಮತ್ತೆ ಒಂದಷ್ಟು ದಿನ ನಾರ್ಮಲ್, ಮತ್ತೆ ಜಂಪ್. ಸೊ ನಾನು ಇದನ್ನ ಸಾಕಷ್ಟು ಸಲ ಹೇಳಿದೀನಿ, ಈ ರೀತಿ ನಾರ್ಮಲ್ ಆಗಿ ಟ್ರೇಡ್ ಆಗುವಾಗ ಇದು ರೈಟ್ ಟೈಮ್ ಅಂತ ಕೂಡ ಹೇಳಿದೀನಿ ಸಾಕಷ್ಟು ಸಲ. ಸೊ ನಮ್ಮ ವಿಡಿಯೋಗಳನ್ನ ತುಂಬಾ ದಿನದಿಂದ ಫಾಲೋ ಮಾಡ್ತಿರೋರಿಗೆ ಇದು ತುಂಬಾ ಚೆನ್ನಾಗಿ ಗೊತ್ತಿದೆ. ಈಗ ರ್ಯಾಲಿ ಬಂದಿದೆ, ಸೊ ಈಗ ಇದನ್ನ ನಾವು ಎಂಜಾಯ್ ಮಾಡ್ಬೇಕು ಅಷ್ಟೇ. ಇಂಥ ಸಮಯದಲ್ಲಿ ಬೈ ಮಾಡಕ್ ಹೋದ್ರೆ ಕರೆಕ್ಷನ್ ಆದ್ರೆ ಸೊ ಆಗ ನಾವು ತುಂಬಾ ದಿನ ನೆಗೆಟಿವ್ ರಿಟರ್ನ್ಸ್ ಅಲ್ಲಿ ಇರ್ಬೇಕಾಗುತ್ತೆ. ಹಾಗಂತ ತಪ್ಪು ಅಂತ ಏನಲ್ಲ ಇನ್ವೆಸ್ಟ್ ಮಾಡೋದು, ಆದ್ರೆ ಕೆಳಗಡೆ ಬಂತು ಅಂತ ಎಕ್ಸಿಟ್ ಆಗೋದು ತಪ್ಪಾಗುತ್ತೆ, ಎಸ್ಪೆಷಲಿ ಈ ಕಂಪನಿಗಳಲ್ಲಿ. ನೀವು ಇನ್ ಕೇಸ್ ಐದು ವರ್ಷದ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಕೂಡ ಆರ್ ವಿ ಎನ್ ಎಲ್ ಅಲ್ಲಿ ಸೇಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲಿ ಕೋವಿಡ್ ಕ್ರಾಶ್ ಬಿಡಿ, ಇದನ್ನ ಲೆಕ್ಕಕ್ಕೆ ಇಟ್ಕೊಳ್ಬೇಡಿ. ಇಲ್ಲಿ ನೋಡಿ ಸಡನ್ ಆಗಿ ಒಂದು ಜಂಪ್ ಎಂಬತ್ತು ಪರ್ಸೆಂಟ್, ಹಾಗೆ ಇಲ್ಲಿ ನೋಡಿ ಎಷ್ಟು ಜಂಪ್ ಇದೆ ಅಂತ.
ಐವತ್ಮೂರು ಪರ್ಸೆಂಟ್, ಮತ್ತೆ ಇಲ್ಲಿ ಜಂಪ್, ಮತ್ತೆ ಇಲ್ಲೊಂದಷ್ಟು ದಿನ ಶಾಂತವಾಗಿ ಟ್ರೇಡ್ ಆಗ್ತು, ಮತ್ತೆ ಜಂಪ್. ಸೊ ಇದೇ ರೀತಿ ಮೂವ್ ಆಗುವಂತ ಸ್ಟಾಕ್. ಸೊ ಈಗ ಜಂಪ್ ಬಂದಿದೆ, ಮತ್ತೆ ಎಲ್ಲೋ ಒಂದ್ ಕಡೆಯಿಂದ ಕರೆಕ್ಷನ್ ಬರುತ್ತೆ. ಅದು ಇವತ್ತೇ ಬರುತ್ತೋ ನಾಳೆ ಬರುತ್ತೋ ಗೊತ್ತಿಲ್ಲ. ಈಗ ಇನ್ನೂರ ತೊಂಬತ್ತೆರಡು ಮುನ್ನೂರ ತೊಂಬತ್ತೆರಡಕ್ಕೆ ಹೋದ್ಮೇಲೆ ಬರ್ಬೋದು ಕರೆಕ್ಷನ್, ಮುನ್ನೂರ ಐವತ್ತಕ್ಕೆ ಹೋದ್ಮೇಲೆ ಬರ್ಬೋದು, ಅಥವಾ ಮುನ್ನೂರಕ್ಕೆ ಬರ್ಬೋದು. ಸೊ ಇದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ, ನನ್ಗಂತೂ ಹೇಳಲಿಕ್ಕೆ ಆಗೋದಿಲ್ಲ. ಬೇರೆಯವ್ರು ಯಾರಾದ್ರೂ ಇದಾರೇನೋ ನಿಮ್ಗಂತವ್ರು ಗೊತ್ತಿದ್ರೆ ಕೇಳ್ಕೊಳ್ಬೋದು. ಸೊ ನನ್ಗಂತೂ ಗೊತ್ತಿಲ್ಲ, ಸೊ ಹಾಗಾಗಿ ನಾನು ಗೊತ್ತಿಲ್ಲ ಅಂತಾನೆ ಹೇಳ್ತೀನಿ. ಸೊ ಈ ರೀತಿ ನೀವು ಸ್ಟ್ರಾಟಜಿನ ಬಳಸಬಹುದು. ಸೊ ಎಲ್ಲ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಬೇಕಿದ್ರೆ ಈ ಒಂದು ಚಾರ್ಟ್ ಅನ್ನ ಸ್ಕ್ರೀನ್ ಶಾಟ್ ತಕೊಂಡು ಇಟ್ಕೊಳ್ಳಿ, ಯಾವೆಲ್ಲ ಸ್ಟಾಕ್ಗಳು ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡ್ತವೆ, ಹೀಗೆ ಬಜೆಟ್ ದಿನ ಇವುಗಳ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಹಾಯ ಆಗ್ಬೋದು. ಸರಿ ಗೆಳೆಯರೆ, ನಿಮ್ಗೆ ಏನ್ ಅನ್ಸುತ್ತೆ ರೈಲ್ವೆ ಸ್ಟಾಕ್ ಗಳ ಈ ರೀತಿ ಪರ್ಫಾರ್ಮೆನ್ಸ್ ನ ನಂತರ ಈಗ ಎಂಟರ್ ಆಗೋಕೆ? ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ಹೇಳ್ದಾಗೆ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡೋ ಡಿಸಿಷನ್ ಸರಿನಾ ಇಲ್ವಾ ಅನ್ನೋದನ್ನ ನಿಮ್ಗೆ ಇನ್ ಕೇಸ್ ಸರಿ ಅನ್ಸಿದ್ರೆ ಎಸ್ ಅಂತ ಟೈಪ್ ಮಾಡಿ, ಇಲ್ಲ ರಿಸ್ಕ್ ತಗೊಳ್ಳೋದು ಬೆಟರ್ ಅನ್ಸಿದ್ರೆ ನೋ ಅಂತ ಟೈಪ್ ಮಾಡಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.